ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ಮುಂಜಾನೆ ಹತ್ತು ಗಂಟೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಲಯದಿಂದ ನಮ್ಮ ಏನು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುವಂಥ ಬಾಗಲಕೋಟೆಯ ವಿಧಾನಸೌಧ ಹತ್ತಿರದಲ್ಲಿ ನಾವು ಸೇರಲಿದ್ದೇವೆ. ಎಲ್ಲರೂ ಕೂಡ ಏನು ಈ ಕಾರ್ಯ ಈ ಒಂದು ಪ್ರತಿಭಟನೆಯ ರ್ಯಾಲಿಯಲ್ಲಿ ಭಾಗವಹಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ. ರಾಜ್ಯಪಾಲರಂತ ನಮ್ಮ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದನ್ನು ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಾಳೆ ಮುಂಜಾನೆ ಹತ್ತು ಗಂಟೆಗೆ ಬಾಗಲಕೋಟೆಯ ವಿಧಾನಸೌಧ ಎದುರುಗಡೆ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾಳೆ ಮುಂಜಾನೆ ಹತ್ತು ಗಂಟೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಸಚಿವರು ಎಲ್ಲರೂ ಆಗಮಿಸಲಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ಕೇಳ್ಕೊತೀನಿ. ಯಾಕಂತ ಹೇಳಿದರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಇವತ್ತು ಬಿ ಜೆ ಪಿಯವರ ಒಂದು ಷಡ್ಯಂತ್ರ ಇವತ್ತು ಸಾರ್ವಜನಿಕವಾಗಿ ಬಹಿರಂಗವಾಗಿದೆ. ಏನೋ ಇತಿಹಾಸದಲ್ಲಿ ಯಾವ ರಾಜ್ಯಪಾಲರು ಕೂಡ ಈ ರೀತಿಯ ಒಂದು ರಾಜಭವನದಲ್ಲಿ ಏನು ಭ್ರಷ್ಟಾಚಾರದಲ್ಲಿ ಭಾಗವಹಿಸಿದಂಥ ನಾಯಕರನ್ನು ಕರೆಸಿಕೊಂಡು ಅಲ್ಲಿ ಬಿ ಜೆ ಪಿಯ ಕಾರ್ಯಾಲಯ ಅಂತ ಬಿಂಬಿಸುವ ರೀತಿಯಲ್ಲಿ ವರ್ತನೆ ಮಾಡಿದ್ದು, ಅದು ರಾಜಭವನಕ್ಕೆ ಮಸಿ ಬಳಿಯುವಂಥ ಕೆಲಸ ಇವತ್ತು ರಾಜ್ಯಪಾಲರು ಮಾಡಿದ್ದಾರೆ. ಇಂಥ ಒಂದು ಅಹಿತಕರ ಘಟನೆಗಳನ್ನು ಖಂಡಿಸುವಂಥ ಕೆಲಸ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ನಾವು ಬೃಹತ್ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಸೇರಿಸುವ ಮೂಲಕ ಅದನ್ನು ಖಂಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತೇಳಿ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಭಾರತ್.
ರಾಜಕೀಯ ಚುರುಕು ಇವತ್ತು ತುಂಬಾ ಜೋರಾಗಿರುವಂಥದ್ದು. ಇವತ್ತು ಪ್ರಾಸಿಕ್ಯೂಷನ್ಗೆ ಒಪ್ಪಿಸಿರುವಂತಹ ಒಂದು ವಿಷಯವನ್ನು ನಾವು ಕೇಳ್ತಾ ಬಂದ್ರೆ, ಸಿದ್ದರಾಮಯ್ಯ ಅವರವರನ್ನ ಕೇಸ್ ಏನಿದೆ, ಮೂಡಾ ಕೇಸ್ ಇವತ್ತು ಈಗ ಪ್ರಾಸಿಕ್ಯೂಷನ್ಗೆ ಒಳಪಡಿಸಿದ್ದಾರೆ ರಾಜ್ಯಪಾಲರು. ಆ ವಿಷಯವಾಗಿ ಇವತ್ತು ಅನೇಕ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಆಗ್ತವೆ. ನಮ್ಮ ಜೊತೆ ಇವತ್ತು ಸಾಹೇಬ್ರಿದ್ದಾರೆ, ಮಾತನಾಡಿಸೋಣ. ಸೊ ಸರ್, ಈಗ ಪ್ರಾಸಿಕ್ಯೂಷನ್ಗೆ ಒಪ್ಪಿಸಿದ್ದಾರೆ ರಾಜ್ಯಪಾಲರು ಮೂಡಾ ಒಂದು ಹಗರಣ ಆರೋಪವನ್ನು ಸಿದ್ದರಾಮಯ್ಯ ಅವರ ಮೇಲೆ. ಸೊ ಏನು ಹೇಳ್ತೀರಿ ಸರ್?
ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿದ್ದನ್ನು ನೋಡಿದರೆ, ಕೆಲವೊಂದು ಇನ್ನೂ ಒಪ್ಪಿಗೆ ಕೊಡದೇ ಇರತಕ್ಕಂಥ ಫೈಲ್ಗಳು ಕೂಡ ಅಲ್ಲಿ ಇರುವುದನ್ನು ನೋಡಿದರೆ, ಬಹಳ ತುರ್ತಾಗಿ ವಾರದಲ್ಲಿಯೇ ಈ ಒಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟದ್ದು ನೋಡಿದರೆ ಇದು ರಾಜಕೀಯ ದುರುದ್ದೇಶ, ಇದು ರಾಜಕೀಯ ತಂತ್ರ ಅಂತಕ್ಕಂಥದ್ದನ್ನು ಬಿಟ್ಟರೆ ಬೇರೆ ಏನೂ ಬರುವುದಿಲ್ಲ. ಇದೊಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ.
ಬಿ ಜೆ ಪಿಯವರು, ಜೆ ಡಿ ಎಸ್ನವರು ತಮ್ಮ ಅಖಾಡವನ್ನು ರಾಜ್ಯಪಾಲರ ಅಂಗಳಕ್ಕೆ ವಿಸ್ತರಣೆ ಮಾಡಿ, ರಾಜಕೀಯ ಅಖಾಡವನ್ನು ರಾಜಕಾರಣದ ರಹಿತವಾಗಿರ್ತಕ್ಕಂಥ ಎರಡು ನಮ್ಮ ದೇಶದಲ್ಲಿ ಮುಖ್ಯವಾದಂಥ ಜಾಗಗಳು, ಒಂದು ರಾಷ್ಟ್ರಪತಿ, ಒಂದು ರಾಜ್ಯಪಾಲ. ಆದರೆ ಕರ್ನಾಟಕದಲ್ಲಿ ದುರ್ದೈವ ಇಂತಹ ರಾಜ್ಯಪಾಲರು ಈ ಹಿಂದೆ ಬಂದಿರಲಿಲ್ಲ ನನ್ನ ಅನುಭವದಲ್ಲಿ. ಏನು ಇಪ್ಪತ್ತೊಂದರಲ್ಲಿ ಜೊಲ್ಲೆ, ಪರಣ್ಣ, ಮುನವಳ್ಳಿ, ಗಂಗಾವತಿ ಶಾಸಕರು ಇವರು ಸಂಬಂಧ ಕೊಟ್ಟಿದ್ದಿದೆ, ಅದು ಅಲ್ಲೇ ಇದೆ. ಇಪ್ಪತ್ತ್ಮೂರರಲ್ಲಿ ಮುರುಗೇಶ್ ನಿರಾಣಿ ಅವ್ರ ಬಗ್ಗೆ ಕೊಟ್ಟಿದ್ದಿದೆ, ಅಲ್ಲೇ ಇದೆ. ಒಮ್ಮುಗಲೇ ಇದು ಇಷ್ಟು ತರಾತುರಿ ಆಗುವಂಥ ಒಂದು ಒಪ್ಪಿಗೆ ಕೊಡುವಂಥ ಅವಶ್ಯಕತೆ ಏನಿದೆ? ಏನಿದೆ ಅದರಲ್ಲಿ? ಒಬ್ಬ ಬಲಿಷ್ಠ ನಾಯಕನನ್ನು ಬಲವನ್ನು ಮುರಿಯುವುದಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಬಿಟ್ಟರೆ ಇಲ್ಲಿ ಏನು ಕಾಣ್ತಾ ಇಲ್ಲ. ಎಪ್ಪತ್ತೆರಡು ಎಪ್ಪತ್ತ್ಮೂರರಿಂದ ಈ ಜಮೀನಿನ ಬಗ್ಗೆ ದಾಖಲೆಗಳು, ಪ್ರಮಾಣಗಳು ಬಂದಿವೆ, ಹಸ್ತಾಂತರ ಆಗಿವೆ, ಹೋಗಿವೆ, ಬಂದಿವೆ. ಮೂಡಾದಲ್ಲಿ ಜಮೀನಿಗೆ ಪ್ರತಿಯಾಗಿ ಸೈಟ್ ಕೊಡಬೇಕಾಗಿರ್ತಕ್ಕಂಥ ಒಂದು ಕಾನೂನಿದೆ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ವಿದಿತವಾಗಿರ್ತಕ್ಕಂಥ. ಇಷ್ಟು ಸೈಟಿಗಾಗಿ ಸಿದ್ದರಾಮಯ್ಯನವರು ಭ್ರಷ್ಟರಾಗುವಂಥ ಅವಿವೇಕಿಗಳಲ್ಲ. ಒಬ್ಬ ವಿವೇಕಿ, ವಿವೇಚನಾಶೀಲ, ಯೋಜನಾಶೀಲ, ಯೋಚನಾಶೀಲ ಮನುಷ್ಯ ಅವನು, ಜನಪ್ರಿಯ ಮನುಷ್ಯ. ರಾಜ್ಯದಲ್ಲಿ ಸಾಮಾನ್ಯ ಮತದಾರರಿಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ಎಲ್ಲ ವರ್ಗದ ಜನರಿಗೆ ಪರಿಚಯ ಇರುವಂತಹ ಒಬ್ಬ ಒಬ್ಬ ದೊಡ್ಡ ವ್ಯಕ್ತಿ, ಜನಪ್ರಿಯ ವ್ಯಕ್ತಿ, ಬದ್ಧತೆಯ ವ್ಯಕ್ತಿ ಅಂದರೆ ಶ್ರೀಮಾನ್ ಸಿದ್ದರಾಮಯ್ಯ. ಬಿ ಜೆ ಪಿಯವರ ಹುನ್ನಾರ ಇದರಲ್ಲಿ ಏನು ಎದ್ದು ಕಾಣ್ತದೆ ಅಂದರೆ, ಸಿದ್ದರಾಮಯ್ಯನವ್ರನ್ನ ಮುರಿದು ಹಾಕಿಬಿಟ್ರೆ, ಕಟ್ಟಿ ಹಾಕಿದರೆ ಕಾಂಗ್ರೆಸ್ ಇಲ್ಲಿ ನಿಸ್ತೇಜವಾಗ್ತದೆ, ನಿಷ್ಕ್ರಿಯವಾಗ್ತದೆ, ನಿಶಕ್ತಿ ಆಗ್ತದೆ ಅಂತಕ್ಕಂಥ ಭ್ರಮೆ ಇಲ್ಲ.
ಸರ್, ಇನ್ನು ವಿಜಯೇಂದ್ರ ಮತ್ತು ಸಂಗಡಿಗರು ಹೇಳುವಂಥದ್ದು ಏನು ಅಂತಂದ್ರೆ ಸರ್, ಈಗ ಅವರು ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಥವಾ ಅವರೊಂದು ಈ ಒಂದು ಈ ಒಂದು ಹಗರಣದಲ್ಲಿ ಅವ್ರು ಇಲ್ಲ ಅಂತಂದ್ರೆ ಈ ತನಿಖೆಗೆ ಸಿದ್ಧವಾಗ್ಲಿ ಯಾಕೆ ಇಷ್ಟೊಂದು ಕಾಂಗ್ರೆಸ್ನ ಈ ವ್ಯಕ್ತಿಗಳು ಯಾಕೆ ಅಂದ್ರೆ ಈ ನಾಯಕರು ಯಾಕೆ ಈ ತರ ಅವರ ವಿರುದ್ಧ ಅಥವಾ ರಾಜ್ಯಪಾಲರ ವಿರುದ್ಧ ಯಾಕೆ ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥ?
ಎಷ್ಟು ಒಬ್ಬ ಇಂತಹ ದೊಡ್ಡ ವ್ಯಕ್ತಿಯ ಬಗ್ಗೆ, ಒಂದು ಪಕ್ಷದ ನಾಯಕನ ಬಗ್ಗೆ ಆದಾಗ ಪಕ್ಷದ ಕಾರ್ಯಕರ್ತರು ಆಕ್ರೋಶಗೊಳ್ಳುವುದು ಸ್ವಾಭಾವಿಕ. ಇದು ಇತಿಹಾಸ ಇದೆ. ಇಂಥ ಒಬ್ಬ ನಾಯಕನನ್ನು ಕಟ್ಟಬೇಕಂತಕ್ಕಂಥ, ಹೆಡೆಮುರಿಗೆ ಕಟ್ಟಬೇಕನ್ನತಕ್ಕಂಥ ಕುತಂತ್ರಕ್ಕೆ ನಾವಿದ್ದೇವೆ ನಿಮ್ಮ ಜೊತೆಗೆ ಅಂತ ಹೇಳಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಆತನ ಸೇವೆ ಅನ್ನಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಭಾಗ್ಯ, ಅನೇಕ ಉತ್ತಮವಾದಂಥ ಕಾರ್ಯಗಳನ್ನು ಈಗಿನ ಗ್ಯಾರಂಟಿ ಯೋಜನೆ ಸೇರಿ ತಮ್ಮ ಜೀವನದ ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯಲ್ಲಿ ಬಡವರ ಪರವಾದ ನಿರ್ಣಯಗಳನ್ನು ಮಾಡ್ತಾನೆ ರಾಜಕಾರಣದ ನನ್ನ ಉದ್ದೇಶ ಅಂತಕ್ಕಂಥದ್ದು. ಅಧಿಕಾರ ಇಲ್ಲದಾಗ ಹೋರಾಟ, ಅಧಿಕಾರ ಇದ್ದಾಗ ಯಾವ ಕೆಲಸಕ್ಕೆ ಹೋರಾಟವನ್ನು ಮಾಡಿರ್ತೇವೆ ಅದನ್ನು ಜಾರಿ ಮಾಡುವಂಥ ರಾಜಕಾರಣಿ ಶ್ರೀಮಾನ್.